ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 40 ವಚನ ಓದೋಣ. 2ನೇ ಅಧ್ಯಾಯ 40 ವಚನ, 40 ವಚನ ಓದೋಣ.
ಬೇರೆ ಅನೇಕವಾದ ಮಾತುಗಳಿಂದ ಅವನು ಖಂಡಿತವಾಗಿ ಸಾಕ್ಷಿ ನುಡಿದು, ವಕ್ರಬುದ್ಧಿಯುಳ್ಳ
ವಕ್ರ ಬುದ್ಧಿಯುಳ್ಳ ಈ ಸಂತತಿಯವರಿಂದ
ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ.
ಹಾಲೆಲೂಯಾ. ಕೈ ಎತ್ತೋಣ. ಹಾಲೆಲೂಯಾ. ನಾವು ಯಾರಿಂದ ತಪ್ಪಿಸ್ಕೋಬೇಕಂತೆ? ವಕ್ರ ಬುದ್ಧಿ ಉಳ್ಳ ಜನರು ಇದ್ದಾರೆ ಈ ಭೂಮಿ ಮೇಲೆ. ಯಾವ ಜನರಂತೆ ಅವರು? ಅವ್ರ ಬುದ್ಧಿ ಎಂಥದಂತೆ? ವಕ್ರ ಬುದ್ಧಿ ಅಂತೆ. ಅವ್ರ ಬುದ್ಧಿ ಸರಿಯಿಲ್ಲ, ಅವರಿಂದ ನೀನು ತಪ್ಪಿಸಿ. ಅವರು ದೇವರಾಜ್ಯಕ್ಕೆ ಹೋಗಲ್ಲ, ಹೋಗರ್ನ ಬಿಡಲ್ಲ ಅಂತೆ. ನಮ್ಮ ಮನಸ್ಸನ್ನು ಕೆಡಿಸ್ತಾರಂತ ಅವರು. ಅದಕ್ಕೆ ವಿವಾದಾಸ್ಪದವಾದಂಥ ವೀಡಿಯೋಗಳು ಯೂಟ್ಯೂಬಲ್ಲಿ ಎಷ್ಟೋ ಬಂದಿದೆ ಇವತ್ತು. ಅಲ್ಲೆಲೂಯಾ. ದೇವರು ಎಸ್ ಎಂ ದೇವರಲ್ಲ, ಹಂಗೆಲ್ಲ ಹಿಂಗೆಲ್ಲ ಅದು ಇದು ಸುಮ್ಮನೆ ರಂಪಾರಮಣೆ ಮಾಡ್ತಾರೆ. ಅವರಲ್ಲಿ ಯಾರು ಗೊತ್ತಾ? ವಕ್ರ ಬುದ್ಧಿ ಉಳ್ಳ ಜನರು. ದೇವ್ರ ವಾಕ್ಯದಲ್ಲಿ ಒಂದು ನಿಜಾಂಶವನ್ನು ಅವ್ರಿಗೆ ಗೊತ್ತಿಲ್ಲ ಅವರಿಗೆ. ತಾಯಿ ಮಗನನ್ನು ಬೈದ ಮಾತ್ರಕ್ಕೆ ಕೆಟ್ಟಳಾಗ್ತಾಳ? ಹಾಂ, ತಾಯಿ ಸಿಟ್ಟು ಬಂದ್ಬಿಡ್ತಾಳೆ, ಕೆಟ್ಟ ಕೆಟ್ಟ ಮಾತಲ್ಲ ಬೈದ್ಬಿಟ್ಲ ಈಗ ಮಗ. ಹಂಗೆ ಅವ್ರು ಕೆಟ್ಟರ ಅವ್ರ ಯಾಕೆ ಬೈತಾಳ? ಅವನು ಬದಲಾವಣೆ ಆಗಲ್ಲ ಅಂತ. ಹಾಲೆಲೂಯಾ. ಹಂಗೇನೆ ದೇವರು ನಮ್ಮನ್ನು ಶಿಕ್ಷಿಸೋದಾಗಲಿ, ನಮ್ಮನ್ನು ಬೈಯುವುದಾಗಲಿ, ನಮಗೇನಾದರೂ ಒಂದು ತೊಂದರೆ ಮಾಡೋದಲ್ಲ, ಅದು ನಾವು ಒಳ್ಳೆಯರಾಗಬೇಕಂತಲೇ ಮಾಡ್ತಾರೆ ಹೊರತಾಗಿ ನಾವು ನಾಶವಾಗಲ್ಲ ಅಂತಲ್ಲ. ಚೆನ್ನಾಗಿ ನೆನಪಿಟ್ಕೊಳ್ರಿ. ಅಲ್ಲೆಲೂಯಾ. ಕೈ ಎತ್ತೋಣ. Hallelujah, hallelujah. ಆದ್ದರಿಂದ ಇವತ್ತು ನೀನು ನಾನು ಈ ಲೋಕದಲ್ಲಿ ಯಾರಿದಾರಂತೆ? ವಕ್ರ ಬುದ್ಧಿ ಉಳ್ಳ ಜನರ ಮಧ್ಯದಲ್ಲಿ ಇವತ್ತು ನಾನೇನು ವಾಸ ಮಾಡ್ತಾಯಿದ್ದೀನಿ. ಚೆನ್ನಾಗಿರ್ರಿ, ಎಚ್ಚರವಾಗಿರ್ರಿ, ಅವರಿಂದ ನೀವು ತಪ್ಪಿಸ್ಕೊಳ್ರಿ. ಇನ್ನು ಮುಂಬರುವ ದಿನಗಳಲ್ಲಿ ವಕ್ರ ಬುದ್ಧಿ ಉಳ್ಳ ಜನರು ಕೂಡ ಸಭೆಯೊಳಗೆ ಬರ್ತಾರ. ಯಾವ ಜನರು ಬರ್ತಾರಂತೆ? ವಕ್ರ ಬುದ್ಧಿ ಉಳ್ಳ ಜನರು ಚರ್ಚಿಗೆ ಬರ್ತಾರಂತೆ. ವಕ್ರ ಬುದ್ಧಿ ಉಳ್ಳ ಪಾಸ್ಟ್ಗಳಿಗೆ ಪಾಸ್ಟ್ಗಳಾಗ್ತಾರಂತೆ. ಪಾಸ್ಟ್ಗಳಾಗಿ ಸಭೆಗಳು ನಡೆಸಿ ಲಾಸ್ಟ್ ಏನು ಮಾಡೋದು ಗೊತ್ತಾ? ಯೇಸು ಸ್ವಾಮಿ ದೇವರಲ್ಲ ಅಂತೇಳಿ ಸಭೆಯನ್ನು ಬಿಟ್ಟು ಹೋಗ್ತಾರಂತೆ ಅವರು. ಅಲ್ಲೆಲೂಯಾ. ಮತ್ತು ಅವರಿಗೆ ಏನು ಬುದ್ಧಿ ಐತೆ ಅಂತ ನಮಗಂಗೆ ನಾವು ದೇವರ ಜ್ಞಾನವು ಎಂಥದ್ದು? ಬೈಬಲ್ ಜ್ಞಾನವು, ಬೈಬಲ್ ನಮ್ಗೆ ಏನು ಹೇಳ್ಕೊಡ್ತದೆ? ನಮಗೆ ಶ್ರೇಷ್ಠವಾದ ಜ್ಞಾನವನ್ನು ಹೇಳ್ಕೊಡ್ತದೆ ಬೈಬಲ್. Hallelujah, hallelujah. ಇವತ್ತು ವಕ್ರ ಬುದ್ಧಿ ಜನರಿದ್ದಾರೆ ಈ ಭೂಮಿ ಮೇಲೆ, ಅವ್ರ ವಿಷಯ ಎಚ್ಚರವಾಗಿರು. ದುಷ್ಟರಿದ್ದಾರೆ ಈ ಭೂಮಿ ಮೇಲೆ, ದೇವರಿಗೆ ವಿರುದ್ಧವಾಗಿ ಅನೇಕವಾದ ಸುಳ್ಳು ಬೋಧನೆ ಬೋಧಿಸುವವರಿದ್ದಾರೆ. ಎಚ್ಚರವಾಗಿರು, ಸತ್ಯವನ್ನು ಯಾವತ್ತೂ ಬಿಡಬೇಡ. ಅಲ್ಲೆಲೂಯ. ಸತ್ಯಕ್ಕೆ ಸಾವಿಲ್ಲ ಅಂತೆ. ಸತ್ಯಕ್ಕಾಗಿ ನೀನು ನಿಲ್ಲಬೇಕು. ಅದರಿಂದ ಇವತ್ತು ನೀನು ನಾನು ಈ ವಕ್ರ ಬುದ್ಧಿ ಉಳ್ಳಂಥ ಜನರ ಸಹವಾಸವನ್ನು ಬಿಟ್ಟು ಬಿಡ್ರಿ, ಅವ್ರ ಜೊತೆ ನೀವು ಸೇರಬೇಡ್ರಿ. ಅಲ್ಲೆಲೂಯ. ಬೈಬಲ್ ಏನು ಹೇಳ್ತಾ ಅದನ್ನು ಮಾತ್ರ ನಂಬ್ರಿ. ನಮಗಿಲ್ಲ ಸಲ್ಲದ ಮಾತುಗಳನ್ನ ಹೇಳ್ತಾರೆ ನಮಗೆ. ಆ ಮಾತುಗಳು ಕೇಳಿ ನಿಮ್ಮ ಮನಸ್ಸುಗಳನ್ನ ಕೆಡಿಸ್ಕೋಬೇಡ್ರಿ. ಯಾಕಂತ ನಮಗ ದೇವ್ರ ವಾಕ್ಯದಲ್ಲಿ ಏನಿದೆ ಅದನ್ನು ಮಾತ್ರ ನೀನು ಅನುಸರಿಸು. ದೇವ್ರ ವಾಕ್ಯದಲ್ಲಿ ತಪ್ಪಿದೆಯಾ? ತುಂಬ ಜನರು ಅದೇ ಬೋಧನೆ ಮಾಡ್ತಾರೆ, ಬೈಬಲ್ ಸರಿ ಇಲ್ಲ, ಬೈಬಲ್ ವಾಕ್ಯದಲ್ಲಿ ತಪ್ಪಿದೆ, ತಪ್ಪಿದೆ, ತಪ್ಪಿದೆ. ಏನು ತಪ್ಪಿದೆ ಅದನ್ನು ಅವ್ರು ಹೇಳಂಗಿಲ್ಲ. ಹಲ್ಲೆಲೂಯ. ಅದರಿಂದ ಇವತ್ತು ನೀನು ನಾನು ಒಳ್ಳೆಯ ಕಾರ್ಯಗಳಿಗೆ ನಾವು ಮನಸ್ಸು ಕೊಡೋಣ, ಒಳ್ಳೆಯದನ್ನು ನಾವು ಅನುಸರಿಸೋಣ. ದೇವರ ವಾಕ್ಯದಲ್ಲಿ ನಾವು ನಿರಂತರವಾಗಿ ಜೀವಿಸೋಣ. ದೇವರನ್ನು ಅರ್ಥ ಮಾಡಿಕೊಳ್ಳ್ರಿ. ದೇವರನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ದೇವರಲ್ಲಿ ಸ್ಥಿರವಾಗಿ ಇರೋಕ್ಕೆ ಸಾಧ್ಯ. ನಾನು ನೀನು ದೇವರನ್ನ ಅರ್ಥ ಮಾಡಿಕೊಂಡಿಲ್ಲ ಅಂತಂದರೆ ನಾವು ಸ್ಥಿರವಾಗಿರಲಾರ್ವಿ. ಅಲ್ಲೆಲೂಯ. ನೀನು ದೇವ್ರ ಅರ್ಥ ಮಾಡಿಕೊಂಡ್ರೆ ದೇವರಲ್ಲಿ ನಿಂತ್ಕೋತಿ. ನೀನು ದೇವ್ರನ್ನ ಅರ್ಥ ಮಾಡಿಕೊಳ್ಳದೆ ಹೇಳುವರ ಮಾತು ಕೇಳಿದ್ರೆ ಏನರ್ಥ? ಬಿದ್ದೋಗ್ತೀವಿ ಅಷ್ಟೇ. ನಾವು ಮನಸ್ಸಲ್ಲಿ ಬರುವಂಥ ಎಲ್ಲ ಆಲೋಚನೆ ಮಾಡಬಾರ್ದು. ನಾವು ದೇವ್ರ ವಾಕ್ಯ ಏನು ಹೇಳ್ತಾ ಅದನ್ನೇ ಆಲೋಚನೆ ಮಾಡೋಣ. ದೇವ್ರ ವಾಕ್ಯದಲ್ಲಿ ಏನು ಬರೆದಿದೆ ಅದನ್ನು ಗ್ರಹಿಸ್ರಿ. ಆತನು ಜೀವವುಳ್ಳ ದೇವರು. ಆತನು ಯೇಸು ಕ್ರಿಸ್ತನು ಯಾರಂತೆ? ಜೀವವುಳ್ಳ ದೇವರಂತೆ. ಆತನ ವಿಷಯದಲ್ಲಿ ಅನುಮಾನ ಹುಟ್ಟಿಸುವಂಥ ಯಾವ ವಿಚಾರವನ್ನು ನೀನು ತಲೆಯಲ್ಲಿ ಇಟ್ಕೋಬಾರ್ದು ನೀನು. ಅದಕ್ಕೆ ಬೈಬಲ್ ಹೇಳ್ತಾ, ನಾವು ಕ್ರಿಸ್ತನಿಂದ ತಪ್ಪಿ ಹೋಗುವಂಥ ಯಾವ ವಿಷಯವುಳ್ಳ ಬೇರಾಗಲಿ, ಬೀಜವಾಗಲಿ, ಮನುಷ್ಯರಾಗಲಿ ನಿಮ್ಮ ಸಂಗಡ ಬರಕೂಡದು ಅಂತ ಹೇಳ್ತಾ ವಾಕ್ಯ. ಇಬ್ರಿಯರ ಪತ್ರಿಕೆ 12ನೇ ಅಧ್ಯಾಯ ನೋಡ್ರಿ ಅಂತ ಹೇಳ್ತಾ ನಮಗೆ. ಇಬ್ರಿಯದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 15, ಯಾವನು ಕರ್ತನನ್ನು ಕಾಣುವುದಿಲ್ಲ. ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ, ಯಾರ ಕೃಪೆಗೆ? ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷಯವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಅಸಮಾಧಾನ ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ ಯಾವ ಜಾರನಾಗಲಿ ಏಸಾವನಂಥ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗರೂಕತೆಯಿಂದ ನೋಡಿಕೊಳ್ಳ್ರಿ. ಅಲ್ಲೆಲೂಯಾ. ಅವರು ಜಾರಿ ಬಿದ್ದೋಗೋದಲ್ಲದೆ ಎಷ್ಟೋ ಮಂದಿ ಏನು ಮಾಡ್ತಾರೆ ಅವರು ಬಿದ್ದೋಗುವಂತೆ ಮಾಡ್ತಾರಂತ ಅವರು. ಅಲ್ಲೆಲೂಯಾ. ಅದರಿಂದ ಎಚ್ಚರವಾಗಿರು. ನಿನ್ನ ಹೃದಯದಲ್ಲಿ ಅಸಮಾಧಾನ ಬಂದ ತಕ್ಷಣ ಮೊಣಕಾಲೂರಿ ಪ್ರೇಯರ್ ಮಾಡು, ದೇವರೇ ನನ್ನ ಹೃದಯದಲ್ಲಿರುವಂಥ ಈ ಅಸಮಾಧಾನ ತೊಲಗಿ ಹೋಗಲ್ಲ ಅಂತೇಳಿ. ಅಸಮಾಧಾನ ಹುಟ್ಟಬಾರ್ದು ನಮಗೆ. ದೇವರ ಮಕ್ಕಳಿಗೆ ಅಸಮಾಧಾನ, ಅಶಾಂತಿ, ಅನುಮಾನ ಇವು ನಿನ್ನ ಒಳಗಡೆ ಬಂದ್ರೆ ಸೈತಾನ ಮೋಸ ಮಾಡ್ತಾನೆ ನಿನಗೆ. ನಂಬಿಗಸ್ತರಾಗ್ರಿ, ಬಲವುಳ್ಳವರಾಗ್ರಿ, ಧೈರ್ಯವುಳ್ಳವರಾಗ್ರಿ. ದೇವರ ವಾಕ್ಯವು ನಮಗೆ ಯಾವತ್ತೂ ಅಬದ್ಧವನ್ನು ಹೇಳ್ತಾ ಇಲ್ಲ, ಅದು ಸತ್ಯವನ್ನು ಹೇಳ್ತಾ ಸತ್ಯವನ್ನು ಬೋಧಿಸ್ತದೆ ನಮಗೆ. ಅಲ್ಲೆಲೂಯಾ. ಮತ್ತು ಕಠಿಣ ಮನಸ್ಸು ಮಾಡಿಕೊಳ್ಳಬಾರ್ದು. ನಾವು ಏನು ಮಾಡಬಾರ್ದು? ನಾವು ಕಠಿಣ ಮನಸ್ಸು ಮಾಡಿಕೊಂಡು ನೀವು ಕಠಿಣ ಆಗಬಾರ್ದು. ಅದರಿಂದ ಇವತ್ತು ನಾನು ನೀನು ದೇವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋಣ, ದೇವರಿಗೆ ನಾವು ಒಳಗೊಳ್ಳೋಣ, ದೇವರಿಗೆ ಭಯಪಡೋಣ. ನಾವು ಖಂಡಿತ ನಮ್ಮ ದೇವರು ನಮ್ಮನ್ನು ಮನ್ನಿಸಿ ನಮ್ಮನ್ನು ಉನ್ನತದಲ್ಲಿ ನಡೆಸುವ ದೇವರಾಗಿದ್ದಾನಂತೆ. ಆತನು ಇರುವುದು ನಿಜ, ಯಾಕಂದರೆ ಆತನೇ ನಿಜ ದೇವರು ಎಂಬುದಾಗಿದೆ. ಅನೇಕ ಸಾಕ್ಷಿಗಳು ನಮಗುಂಟಲ್ಲ. ಹಾಗಾಗಿ ನಾನು ಇವತ್ತು ಆತನ ರಾಜ್ಯಕ್ಕಾಗಿ, ಆತನ ನೀತಿಗಾಗಿ ತವಕ ಪಡೋಣ. ಇವತ್ತು ನಾವು ಏನು ಕೇಳಿದ್ವಿ ನಾವು? ಫಸ್ಟು ಏನಂತೆ, ಕುಡುಕರ ಸಹವಾಸ, ಅತಿಯಾಗಿ ಮಾಂಸ ಭಕ್ಷಕರ ಸಹವಾಸಗಳು ನಾವು ಮಾಡದೇ ಇರೋಣ. ಮತ್ತು ನೀಚವಾದ ಕಾರ್ಯಗಳನ್ನು ದೃಷ್ಟಿಸುವುದು, ದುರಾಚಾರವನ್ನು ನಡೆಸುವುದು, ಇದರ ಗೊಡವೆ ನಾವು ಹೋಗದೇ ಇರೋಣ. ಮತ್ತು ಮೂರನೇದಾಗಿ ವಕ್ರ ಬುದ್ಧಿಯುಳ್ಳ ಜನರಿಂದ ನಾವು ಏನು ಮಾಡೋಕೆ, ನಾವು ನಮ್ಮನ್ನು ಕಾಪಾಡಿಕೊಳ್ಳೋಣ. ಅಲ್ಲೆಲೂಯಾ.